ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ರಾಜ್ ಇನ್ನೇನು ಆ ಮಗುಗ್ ಸ್ನಾನ ಮಾಡ್ಸೋಣ ಅಂತ ಕೆಳಗಡೆ ಕೂತಿ ಮಾಡಿಸ್ತಾ ಇರ್ತಾನೆ. ಯಾಕೋ ನಿಮ್ಗೆ ಸರಿ ಹೋಗ್ತಿಲ್ಲ ಅನ್ಸುತ್ತೆ ರೀ, ನೀವು ಕರೆಕ್ಟಾಗಿ ಮಾಡಿಸ್ತಾ ಇಲ್ಲ ಅನ್ಸುತ್ತೆ, ನೀವು ಆ ರೀತಿ ನೀರ್ ಹಾಕಿದ್ರೆ ಪಾಪ ಮಗುಗೆ ತಲೆ ಹಿಂತಿರುಗ್ಬಿಡುತ್ತೆ ರೀ ಅಂತ ಹೇಳ್ತಾ, ನೀವ್ ಎದ್ದೋಳಿ ನಾನು ಮಾಡಿಸ್ತೀನಿ ಅಂತ ಕಾವ್ಯನ ಆ ಮಗುಗೆ ಸ್ನಾನ ಮಾಡ್ಸೋದಕ್ಕೆ ಕೂರ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಕಾವ್ಯ ಆ ಮಗುಗ್ ಸ್ನಾನ ಮಾಡಿಸ್ತಾ ಇರೋದ್ನ ಹಾಗೆ ನೋಡ್ತಾ ಖುಷಿ ಪಡ್ತಾ ಇರ್ತಾನೆ. ನೀವು ಇಬ್ರು ಸೇರಿ ಮಗುಗೆ ಸ್ನಾನ ಮಾಡಿಸ್ತಿರೋ ವಿಚಾರ ಅತ್ತೆಗೆ ಏನಾದ್ರೂ ಗೊತ್ತಾದ್ರೆ ನಮಿಗಿರುತ್ತೆ ಮಾರಿ ಹಬ್ಬ ಅಂತ ಹೇಳ್ತಾ ಇರ್ತಾನೆ. ಹೌದೌದು ಅಂತ ಅವನು ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಈ ಕಡೆ ನೋಡಿದ್ರೆ ಸ್ವರಾಜ್ ಗ್ರೂಪ್ ಆಫ್ ಇಂಡಸ್ಟ್ರಿ ಅವರು ಅವ್ರ ಚಿಕ್ಕಪ್ಪನ್ಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ. 1 ಕೋಟಿ ನಷ್ಟ ಆಗಿದೆ ಸರ್, ಅದನ್ನ ನಾನು ರಾಜ್ ಸರ್ ನೋಡ್ಕೋತಾರೆ ಅನ್ಕೊಂಡ್ರೆ ಇವಾಗ ಪೂರ್ತಿ ನಷ್ಟ ಆಗೋಗಿದೆ, ಅವರು ಆ ಕ್ಲೈಂಟ್ ಅವರು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಏನು ಹೌದಾ, ಈ ವಿಚಾರನ ಇಷ್ಟು ನಿಧಾನಕ್ಕೆ ಹೇಳ್ತಿದ್ಯಲ್ಲ ನೀನು? ಸರ್ ನಾನು ಹೇಳಿಲ್ವಾ ರಾಜ್ ಸರ್ ನೋಡ್ಕೊಂತಾರೆ ಅನ್ಕೊಂಡೆ, ಇಷ್ಟು ದೂರ ಬರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸರಿ ಸರಿ, ನೀವ್ ಇವಾಗ ಏನು ಯೋಚನೆ ಮಾಡಕ್ ಹೋಗ್ಬೇಡಿ, ನಾನು ತಿಳಿಸ್ತೀನಿ ಮನೇಲಿ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇರ್ತಾರೆ. ಆಗ ನಾಗವೇಣಿ ಮತ್ತೆ ಅನಾಮಿಕಾ ಇಬ್ರು ಸೇರಿ ಬಾಲ್ಕನಿಲಿ ನಿಂತ್ಕೊಂಡಿದ್ದಂಗೆ ಆ ವಿಚಾರನ ಕೇಳಿಸ್ಕೊಂಡ್ಬಿಡ್ತಾರೆ. ಆಗ ಏನ್ ಆಂಟಿ ಇಲ್ಲಿ ನಿಂತಿದ್ದೀರಾ? ನೋಡು ನಿಮ್ ಮಾವ ಎಷ್ಟು ವಿಚಾರಗಳನ್ನ ಮುಚ್ಚಿಡ್ತಿದ್ದಾರೆ ಅಂತ. ಇವಾಗ ಕಂಪ್ನಿಗೆ 1 ಕೋಟಿ ಲಾಸ್ ಆಗಿರೋ ವಿಚಾರನ ತಿಳಿಸ್ಬಾರ್ದು ಅಂತ ಮನ್ಸಲ್ಲಿ ಅನ್ಕೊಂತ ಇದ್ದಾರೆ, ಅದನ್ನ ನಾವ್ ಹೇಗಾದ್ರೂ ಮಾಡಿ ಬಯಲ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಂಗೆ, ಹೌದಾ ಬನ್ನಿ ಆಂಟಿ ಏನ್ ಮಾಡೋಣ ಅಂತ ಅವರಿಬ್ರು ಕುತೂಹಲದಿಂದ ಇನ್ನ ಅಲ್ಲಿಂದ ಹೊರಟಿರ್ತಾರೆ. ಆ ವಿಚಾರನ ಸೀದಾ ಧನಲಕ್ಷ್ಮಿ ಹತ್ರ ಬಂದು ಅವ್ರ ಗಂಡ ಮುಚ್ಚಿಡ್ತಾ ಇರೋ ವಿಚಾರನೆಲ್ಲ ತಿಳಿಸ್ತಾ ಇರ್ತಾರೆ. ಆಗ ನೋಡಿ ಅತ್ತೆ, ಏನೇನೋ ಮಾಡ್ತಿದ್ದಾರೆ ಮಾವ ಅಂದಿರ ಎಲ್ಲರೂ ಸೇರಿ ಅಂತ ಅನಾಮಿಕಾನು ಇನ್ನೂ ಉರಿತಾ ಇರೋ ಬೆಂಕಿಗೆ ತುಪ್ಪ ಹಾಕ್ತಾ ಇರ್ತಾಳೆ. ಹೌದಾ, ಈಗ ನೋಡು ನಮ್ಮ ಅಕ್ಕನ್ ಮಾತು ಬಾಯೇ ನಿಂತೋಗ್ಬಿಡ್ಬೇಕು ನಾನ್ ಹೇಳೋ ಮಾತಿಗೆ. ಅವತ್ ಆಫ್ಟರ್ ಆಲ್ ಒಂದ್ ನಮ್ ಯಜಮಾನ್ರು 50,000ಕ್ಕೋ 1 ಲಕ್ಷಕ್ಕೋ ಹೇಗ್ ಬೈತಾ ಇದ್ರು, ಈಗ ನಾನು ಹೋಗಿ ಹೇಗ್ ಇಳಿಸ್ತೀನಿ ನೋಡಿ ಅಂತ ಧನಲಕ್ಷ್ಮಿ ಅಲ್ಲಿಂದ ಹೊರಟಿರ್ತಾಳೆ. ನೋಡಿದ್ರೆ ಏನು ಧನಲಕ್ಷ್ಮಿ ಇಷ್ಟು ಸ್ಪೀಡಾಗಿ ಹೋಗ್ತಿದ್ದಾಳೆ ಅಂತ ಅನಾಮಿಕಾ ಮತ್ತೆ ನಾಗವೇಣಿ ಇಬ್ರು ತುಂಬಾ ಖುಷಿ ಪಡ್ತಾ ಇಬ್ರು ಹೈಫೈನ ಹೊಡ್ಕೊಂತಾ ಇರ್ತಾರೆ. ನಡಿ ಇವಾಗ ಅಲ್ಲಿ ಕೆಳಗಡೆ ಜಗಳ ಆಗುತ್ತೆ ನೋಡೋಣ, ಎಂಜಾಯ್ ಮಾಡೋಣ ಅಂತ ಅವರು ಸಹ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಅವ್ರವ್ರ ದಿನಚರಿ ಕೆಲಸ ಮಾಡ್ತಾ ಇದ್ದಂಗೆ ಪ್ರಕಾಶ, ಏನದು ಕಳಾಕರ್ ಅವ್ರದ್ದು ಕ್ಲೈಂಟ್ನ ನಿಲ್ಲಿಸ್ಬಿಟ್ಟಿದ್ದೀರಂತೆ, ಏನಾಯ್ತು? ಅದು ಅಣ್ಣ, ನಾನು ಆಫೀಸ್ಗೆ ಹೋಗ್ತೀನಲ್ಲ ಅವಾಗ ನೋಡ್ಕೊಂತೀನಿ ಬಿಡು ಅಂತ ಹೇಳ್ತಾ ಇರ್ತಾರೆ. ಏನ್ ನೀನ್ ಆಫೀಸ್ಗೆ ಹೋಗೋದು ಅಂತದ್ ಏನಾಯ್ತು ಹೇಳು ಅಂತ ಹೇಳ್ತೀನಿ. ಅಯ್ಯೋ ಅಣ್ಣ, ಅದೇನು ಇಲ್ಲ ಅಣ್ಣ ಅಂತ ಪ್ರಕಾಶ್ ಅವ್ರು ಹೇಳ್ತಿದಂಗೆ ಎಲ್ಲ ಎಲ್ ಬಾಯ್ ಬಿಡ್ತಾರೆ ಹೇಳಿ ಬಾವ ಅವ್ರೆ, ಎಲ್ಲಾರು ಅವ್ರವ್ರ ಮನ್ಸಲ್ಲೇ ಅವ್ರವ್ರ ಮುಚ್ಚಿಕೊಂಡ್ರೆ ನಿಮಗ್ ಏನ್ ಗೊತ್ತಾಗುತ್ತೆ, ಯಾರು ಏನ್ ಮುಚ್ಚಿಡ್ತಿದಾರೆ ಧನಲಕ್ಷ್ಮಿ ಅಂತ ಹೇಳ್ತಾ ಇದ್ದಂಗೆ ನಿಮ್ ತಮ್ಮನೇ ನೋಡಿ ಅಲ್ಲಿ 1 ಕೋಟಿ ನಷ್ಟ ಆಗಿದೆ ಅಂತ ನಿಮ್ ಹತ್ರ ಹೇಳಕ್ಕೆ ಹಿಂಜರಿತಿದ್ದಾರೆ. ಎಲ್ಲ ಯಾರ್ಯಾರಿಂದ ಏನೇನಾಗ್ತಿದೆ ಅಂತ ಅವ್ರಿಗೆ ಗೊತ್ತಿದ್ದೂನು ಎಲ್ಲ ಮಾತ್ನ ಮುಚ್ಚಿಡ್ತಾ ಇದಾರೆ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಕಾವ್ಯ ಮತ್ತೆ ಅಪರ್ಣ ಅವ್ರೆಲ್ಲರಿಗೂ ತುಂಬಾ ಶಾಕ್ ಆಗಿ ಏನಾಯ್ತು ಅಂತ ತುಂಬಾ ಶಾಕ್ ಆಗಿ ಎದ್ ನಿಂತ್ಕೊಳ್ತಾರೆ. ಆಗ ಏ ನಿನ್ಗೇನು ಮಾಡಕ್ ಕೆಲ್ಸ ಇಲ್ವೇನೆ, ಹೋಗು ಒಳಗಡೆ ಕೆಲ್ಸ ಮಾಡ್ಕೊ ಹೋಗು ಅಂತ ಅವ್ರ ಯಜಮಾನ್ರೆ ಹೇಳ್ತಿದ್ರು. ರೇ ಈಗ ಬಾಯ್ ಬಿಡೋದಲ್ದಿರ ಇನ್ಯಾವಾಗ್ರಿ ಬಾಯ್ ಬಿಡ್ತೀರಾ? ಹಾ, ಇದಕ್ಕೆಲ್ಲ ಕಾರಣ ಆಗಿರೋ ವ್ಯಕ್ತಿನೇ ಜಾಬ್ರಿ. ನೀವ್ ಈ ರೀತಿ ಎಲ್ಲರ ಹತ್ರ ಅನ್ನಿಸ್ಕೊಂಡಿರೋಕೆ ನನ್ಗೇನು ಹುಚ್ಚ? ನೀವು ನನ್ ಗಂಡ, ಯಾವುದೇ ವಿಚಾರ ಇದ್ರೂನು ಇಮ್ಮಿಡಿಯೇಟ್ಲಿ ಹೇಳೋದ್ನ ಇಟ್ಕೊಳ್ಳಿ, ಎಲ್ಲರಿಗೂ ಗೊತ್ತಾಗೋ ರೀತಿ. ನಿಮ್ಮೊಳಗೆ ನೀವ್ ಇಟ್ಕೊಂಡ್ರೆ ಆಲ್ರೆಡಿ ನಿಮಗೆ ಮರ್ತೋಗೋ ಶಕ್ತಿ ಇದೆ, ಇನ್ 1 ಕೋಟಿ ಮರ್ತೋಗ್ಬಿಟ್ಟಿದೀನಿ ಅಣ್ಣ ಅಂತ ಹೇಳ್ತೀರಾ? ಇಲ್ಲ ಅಲ್ವಾ? ಅವಾಗಿಂದ ಅವಾಗ ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಿದಂಗೆ ನೋಡಿದ್ರೆ ರಾಜ್ ಸಹ ಮೇಲಿಂದ ಇಳಿತಾ ಇರ್ತಾನೆ. ಆಗ ಎಲ್ಲಾರು ಈ ಮನೇಲಿ ನಷ್ಟ ಮಾಡೋರೇ ಇದಾರೆ, ಎಲ್ಲ ನನ್ ಗಂಡನ್ ವಿರುದ್ಧವಾಗಿ ಮಾತಾಡ್ತೀರಾ ಅಂತ ಧನಲಕ್ಷ್ಮಿ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅಪರ್ಣಾಗೆ ಮತ್ತೆ ಕಾವ್ಯಂಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ 1 ಕೋಟಿ ನಷ್ಟ ಆಗಿದ್ಯಾ ಅಂತ ಅವರು ಸಹ ಶಾಕ್ ಆಗಿದ್ದಾಗ ಈಗೇನ್ ಹೇಳ್ತೀರಾ ಅಕ್ಕಾಯ? ಹೇಳಕ್ಕಯ್ಯ, ಈಗ ನಿನ್ ಮಗ ಕೇರ್ಲೆಸ್ ಇಂದಾನೆ ಅಲ್ವಾ 1 ಕೋಟಿ ಹೋಗಿರೋದು? ಈಗೇನ್ ಅವತ್ ಬರೀ 1 ಕೋಟಿ, ಅವತ್ ಬರೀ 1 ಲಕ್ಷಕ್ಕೇನೆ ನೀನು ನಮ್ ಯಜಮಾನ್ರಿಗೆ ಬೈತಿದ್ದಲ್ಲ, ಈಗೇನ್ ಮಾಡ್ತಿದ್ಯಾ? ನೋಡಿದ್ರೆ ಮೌನವಾಗಿ ನಿಂತ್ಕೊಂಡೇ ಇದ್ಯಾ? ನಿಮ್ ಮಗನಾದ್ರೆ ಏನು ಹೇಳಲ್ವಾ? ಏನಕ್ಕಯ್ಯ ನೀನ್ ಈ ರೀತಿ ಮಾಡ್ತಾ ಇದ್ಯಾ ಅಂತ ಹೇಳ್ತಿದ್ದಂಗೆ ಧನಲಕ್ಷ್ಮಿ, ನನಗೆ ಯಾರ ಹತ್ರ ಏನ್ ಮಾತಾಡ್ಬೇಕು ಅನ್ನೋ ನನಗೆ ಅರಿವಿದೆ. ನೀನ್ ಈ ರೀತಿ ಬಂದಿ ನನ್ನ ಹತ್ರ ಮಾತಾಡೋ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಂಗೆ, ಹೌದೌದು ನಿಮ್ಮಗನ್ಗೊಂದ್ ನ್ಯಾಯ ನಮಿಗೊಂದ್ ನ್ಯಾಯ, ನಾವೇ ಈ ಮನೇಲಿ ಎಲ್ಲಾರು ಕಮ್ಮಿ ಆಗ್ಬಿಟ್ಟಿದೀವಿ, ಅದಕ್ಕೆ ನಿಮ್ಗಳ್ ಕೈ ಮಾತ್ರ ಜಾಸ್ತಿ ಆಗ್ಬೇಕು, ನಾವುಗಳು ಹೀಗೆ ಕೆಳಗಡೆನೆ ಇರ್ಬೇಕು ಅಂತ ಹೇಳ್ತಾ ಇರ್ತಾರೆ. ನೋಡಿದವ್ರೆ ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಮ್ಮ, ಏನ್ ಮಾತಾಡ್ತಿದ್ದೀರಾ? ನಿಮಗೇನ್ ನಷ್ಟ ಆಗಿದೆ ಅಂತ ಈ ರೀತಿ ಹೇಳ್ತಿದ್ದೀರಾ? ಅಲ್ಲ, ನೀವೇ ನಾವೇನೋ ಹೊರಗಡೆ ವ್ಯಕ್ತಿಗಳು ಅನ್ನೋ ರೀತಿ ನೋಡ್ತಾ ಇದ್ದೀರಾ. ನಿಮ್ಮಲ್ಲಿ ನೀವು ಮನಸ್ತಾಪನೆ ಎಲ್ಲ ಮಾಡ್ಕೊಂಡು ಚೆನ್ನಾಗಿದ್ದಿದ್ ಕುಟುಂಬನ ನುಚ್ನೂರ್ ಮಾಡ್ತಾ ಇದ್ದೀರಾ ಯಾರ್ದೋ ಮಾತ್ ಕೇಳ್ಕೊಂಡು. ಈಗ ಅಕ್ಕ ತಂಗಿ ಬಾಂಧವ್ಯರಾಗಿದ್ರಿ, ಈಗೇನಾಗಿದ್ದೀರಾ? ಒಬ್ರಿಗೊಬ್ರು ಕಿತ್ತಾಡ್ಕೊತಾ ಇದ್ದೀರಾ. ನೋಡಿದ್ರೆ ರಾಮ ಲಕ್ಷ್ಮಣನ್ ತರ ನಮ್ಮಪ್ಪ ಚಿಕ್ಕಪ್ಪ ಇದ್ರು, ಅವ್ರನ್ನೂ ಸಹ ದೂರ ದೂರ ಮಾಡ್ತಾ ಇದ್ದೀರಾ. ಇನ್ನ ನಾನು ಕಲ್ಯಾಣ ಅಂತೀರಾ? ನಮ್ನು ಹೇಗಾದ್ರೂ ಮಾಡಿ ದೂರ ಆಗ್ಬೇಕು, ಈ ಮನೆಯಿಂದ ಎಲ್ಲಾನ ಹೋಗ್ಬಿಡ್ಬೇಕು ಅನ್ನೋ ರೀತಿ ಮಾಡ್ತಾ ಇದ್ದೀರಾ. ಯಾರ್ದೋ ಮಾತ್ನ ಕೇಳ್ಕೊಂಡು ನೀವ್ ಈ ರೀತಿ ಮಾಡೋದ್ನ ಬಿಡಿ ಚಿಕ್ಕಮ್ಮ, ಅವಾಗೇ ನಮ್ ಕುಟುಂಬ ಒಗ್ಗಟ್ಟಾಗಿ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಿದ್ದಂಗೆ ಧನಲಕ್ಷ್ಮಿಗೂ ಸಹ ಬೇಜಾರಾಗ್ತಾ ಇರುತ್ತೆ. ಆಗ ಅನಾಮಿಕಾ, ಇದನ್ನೆಲ್ಲ ಬಿಡಿ ಬಾವ ಅವ್ರೆ, ಎಲ್ಲಿ 1 ಕೋಟಿ ಎಲ್ಲಿ ಏನ್ ಮಾಡಿದೀರಾ ಅಂತ, ಈಗ 1 ಕೋಟಿ ಲಾಸ್ ಮಾಡಿದ್ದೀರಲ್ಲ ಅದ್ರ ಬಗ್ಗೆ ಹೇಳಿ ಅಂತ ಹೇಳ್ತಿದ್ದಂಗೆ, ಏ ಕಾಗೆ ಸುಮ್ನೆ ಇರು, ಇಲ್ಲಿ ಯಾರ್ ಏನ್ ಮಾತಾಡ್ತೀರಾ ನಿನಗೆ ಗೊತ್ತಾಗಲ್ವಾ? ಹಾ, ನಿನ್ನೆ ಮೊನ್ನೆ ಬಂದಿರೋಳ್ ನೀನು ಕೋಟಿ ಬಗ್ಗೆ ಮಾತಾಡ್ತಾ ಇದ್ಯಾ? ಒಂದ್ ಮನೆ ಆಸ್ತಿ ತಂದಿದ್ಯಾ? ಅಥವಾ ನಿಮ್ಮ ಅಪ್ಪ ಅಮ್ಮ ವರದಕ್ಷಿಣೆಗೆ ಇಷ್ಟು ಅಂತ ಕೊಟ್ಟಿದಾರ? ಏನು ಇಲ್ಲ ತಾನೆ? ನಮ್ಮನೆ ಗುಟ್ಟು ನಮ್ ಮನೇಲೇ ಇರ್ಬೇಕು. ನೀನ್ ಈ ರೀತಿ ಕೋಟಿ ಕೋಟಿ ಅಂತ ಹೇಳ್ತಾ ಇದ್ರೆ ಸರಿ ಹೋಗಲ್ಲ ಅಂತ ಹೇಳ್ತಾ ಇದ್ದಂಗೆ ರಾಜ್ಗೂ ಸಹ ಕೋಪ ಬರ್ತಾ ಇರುತ್ತೆ. ಈಗ ಹೋಗಿರೋ ದುಡ್ಡು ನಾನ್ ಸಂಪಾದನೆ ಮಾಡೋದ್ ಎಷ್ಟೊತ್ತು ಕಮ್ಮಿ ಏನಲ್ಲ, ಚಿಟ್ಕೆ ಹೊಡಿಯೋಷ್ಟ್ರಲ್ಲಿ ಮಾಡ್ತೀನಿ. ಯಾವ ಡ್ಯಾಡಿ, ನಾನ್ ಯಾವ್ದೋ ಟೆನ್ಷನ್ ಅಲ್ಲಿ ಆ ರೀತಿ ಆಗೋಗಿದೆ, ಇನ್ಮೇಲೆ ಕರೆಕ್ಟಾಗಿ ನೋಡ್ಕೊಂತೀನಿ ಡ್ಯಾಡಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ರಾಜ್ ಅವ್ರ ಅಪ್ಪ ಅವ್ರಿಗೆ ಹೇಳ್ತಾ ಇರ್ತಾರೆ. ರಾಜ್ ಸಾಕು, ಈಗ ಇಲ್ಲಿ ಹತ್ ಸರಿನಾ ಇದ್ ಸರಿನಾ ಅನ್ಕೊಂಡಿರೋದಲ್ಲ, ಆಲ್ರೆಡಿ ಮನೇಲಿ ಒಂದು ಕಪ್ ಚುಕ್ಕೆನ ತಂದ್ ಇಟ್ಟಿದ್ಯಾ, ಫಸ್ಟು ಅದನ್ನ ಹೊಳ್ಗಾಡ್ಸು, ಆಮೇಲೆ ನೀನು ಯಾವ್ ತಪ್ಪು ಯಾವ್ ಸರಿ ಅಂತ ನಾನ್ ಹೇಳ್ತೀನಿ ಅಂತ ಅಪರ್ಣ ಅವರು ರಾಜ್ಗೆನೆ ಹೇಳ್ಬಿಟ್ಟು ಹೊರಡ್ತಾ ಇರ್ತಾರೆ. ನೋಡಿದ್ರೆ ರಾಜ್ಗಂತ ಇರೋ ವಿಚಾರನ ಕಾವ್ಯನ್ಗೂ ಕೇಳ್ಸ್ಕೊಳಕ್ ಆಗ್ದಿರ ಪಾಪ ಅವಳು ಮೌನವಾಗಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಅಪ್ಪು ಸೆಲೆಕ್ಷನ್ಗೋಸ್ಕರ ಬಂದಿರ್ತಾಳೆ. ಅಲ್ಲಿ ಮೆಂಟಲಿ ಮತ್ತೆ ರಿಟರ್ನ್ ಅಲ್ಲಿ ಎಲ್ಲ ಪಾಸ್ ಆಗಿದ್ದೀರಾ, ಈಗ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ, ಆಗ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಿದ್ರೆ ನೀವು ಪಕ್ಕ ಸೆಲೆಕ್ಟ್ ಆಗ್ತೀರಾ ಅಂತ ಹೋಪ್ ಕೊಡ್ತಾ ಇರ್ತಾರೆ ಅವರು. ಹೌದಾ, thank you sir, ಯಾವಾಗಿರುತ್ತೆ? ಇದೇ ವೀಕಲ್ಲಿ ಇರುತ್ತೆ, ಹೋಗ್ಬಿಟ್ ಬನ್ನಿ ಅಂತ ಹೇಳ್ತಾ ಇದ್ದಂಗೆ ಸರಿ ಅಂತ ಹೊರಡ್ತಾ ಇರ್ತಾಳೆ. ನೋಡಿದ್ರೆ ಅಲ್ಲಿ ಲಂಚ ಕಿತ್ಕೊಳ್ಳೋನು ಅಪ್ಪುಗೋಸ್ಕರ ಕಾಯ್ತಾ ಇರ್ತಾನೆ. ಹಲೋ ಮೇಡಮ್, ಏನಂದ್ರು? ಸೀಟ್ ಸಿಕ್ತಾ? ಹಾ ಸಿಗುತ್ತೆ ಇನ್ನೊಂದು ವಾರದಲ್ಲಿ. ನೀವು ಅಷ್ಟೆಲ್ಲ ಹೋಪ್ ಎಲ್ಲ ಇಟ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಒಳಗಡೆ ಇರೋರು ನಮ್ ಕಡೆಯವನು. ನಿಮ್ಗೀಗ ಸೀಟ್ ಸಿಕ್ಕಿಲ್ಲ ಅಲ್ವಾ, ಇನ್ನ ಇಂಟರ್ವ್ಯೂ ಇದೆ ಅಂತ ಹೇಳಿದಾರಲ್ವಾ, ಅದೆಲ್ಲ ನಮ್ ಪ್ಲಾನ್, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ. ನೀವು ಒಂದಿಷ್ಟಂತ ಕೊಟ್ಬಿಟ್ರೆ ನಾನ್ ನಿಮ್ಗೆಲ್ಲ ಸೆಟ್ ಮಾಡ್ಕೊಡ್ತೀನಿ, ಆಗ ಆರಾಮಾಗಿ ನೀವು ಪೊಲೀಸ್ ಆಗ್ಬೋದು ಅಂತ ಹೇಳ್ತಾ ಇರ್ತಾರೆ.
ನಾನು ಲಂಚ ಕೊಟ್ಟು ನಾನು ಪೊಲೀಸ್ ಆಗೋ ಅಂತ ಅವಶ್ಯಕತೆ ಇಲ್ಲ. ನಾನ್ ಇಷ್ಟ ಪ್ರಕಾರ ನಾನು ಏನ್ ಅನ್ಕೊಂಡಿದ್ದೀನೋ ಅದ್ ತಕ್ಕನಂಗ್ ಹಾಕ್ತೀನಿ. ನಿಮ್ಮತ್ನ ಕೇಳ್ಕೊಂಡ್ ನಾನ್ ಯಾಕೆ ಕೊಡ್ಬೇಕು? ನಾನ್ ಯಾವಾಗಿದ್ರು ನ್ಯಾಯಕ್ಕೋಸ್ಕರ ಓಡಾಡೋ ಹುಡ್ಗಿ ನಾನು, ಅದೇ ರೀತಿನೇ ನಾನು ಕೆಲಸ ಮಾಡೋದು ಅಂತ ಹೇಳ್ತಾ ಇದ್ದಂಗೆ, ಸಾಕು ಮೇಡಮ್, ಇದೆಲ್ಲ ಬಿಲ್ಡಪ್ಗಳೆಲ್ಲ ಏನು ಬೇಡ, ನೀವು ಕಾಸು ಕೊಟ್ರೇನೆ ನಿಮಗೆ ಪೊಲೀಸ್ ಜಾಬ್ ಸಿಗುತ್ತೆ, ಇಲ್ಲ ಅಂದ್ರೆ ಇವಾಗ ಸುತ್ತಾಡ್ತಾ ಇದ್ದೀರಲ್ಲ ಆ ರೀತಿ ಸುತ್ತಾಡ್ತಾನೆ ಇರ್ಬೇಕು ಅಂತ ಹೇಳ್ತಾ ಇದ್ದೆ. ನೀನು ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ನೋಡ್ಕೊ, ನಮ್ ಜಿ ನಾನ್ ಏನಾಗ್ಬೇಕು ಅನ್ನೋದ್ ನನಗ್ ಗೊತ್ತಿದೆ ಅಂತ ಹೇಳ್ತಿದ್ದಂಗೆ, ಆಗ ಹೇಳೋಷ್ಟ್ ಹೇಳಿದೀನಿ ನಿಮ್ಮಿಷ್ಟ ಅಂತ ಹೇಳ್ತಾ ಇದ್ದಂಗೆ, ಹೇಳೋಷ್ಟ್ ಹೇಳಿದೀನಿ ಇನ್ನ ನಿಮ್ಮಿಷ್ಟ ಅಂತ ಹೇಳ್ತಿದ್ದಂಗೆ ಅಪ್ಪುಗೆ ಅವನು ತುಂಬಾ ಚುಡಾಯಿಸ್ತಾ ಇರ್ತಾನೆ. ಆಗ ಅವನ್ ಕಾಲರ್ ಶರ್ಟ್ನ ಇಟ್ಕೊಂಡು ಅವನ್ ಕಾಲರ್ ಪಟ್ಟಿ ಇಟ್ಕೊಂಡು, ನೀನು ನ್ಯಾಯಾಧೀಶನಾಗಿ ಈ ರೀತಿ ಮಾಡ್ತಾ ಇರೋ ತಪ್ಪು, ನಾನು ಪೊಲೀಸ್ ಆಗಿದ್ ಇಮ್ಮಿಡಿಯೇಟ್ಲಿ ನಿನ್ನ ಜೈಲ್ಗೆ ಹಾಕಿಲ್ಲ ಅಂತ ನಾನು ನನ್ನ ಹೆಸ್ರನ್ನೇ ಚೇಂಜ್ ಮಾಡ್ಕೊಂತೀನಿ ಅಂತ ಅಪ್ಪು ಅವನಿಗೆ ವಾರ್ನಿಂಗ್ ಕೊಟ್ಟು ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ, ಈ ಕಡೆ ನೋಡಿದ್ರೆ ಇನ್ನ ರಾಜ್ ಮಗುನ ಕರ್ಕೊಂಡು ಇನ್ನ ಅವನು ಆಫೀಸ್ಗೆ ಹೊರಡ್ತಾ ಇರ್ತಾನೆ. ಎಲ್ಲಿಗ್ರಿ ಹೋಗ್ತಿದ್ದೀರಾ? ಆಫೀಸ್ಗೆ. ಆಫೀಸ್ಗಾ? ಇವನು ಕರ್ಕೊಂಡು ಹೋಗ್ತಿದ್ದೀರಾ? ಹಾ, ಈ ಮನೇಲಿ ಯಾರು ಇಲ್ವಲ್ಲ ಅವನ್ನ ನೋಡ್ಕೊಳಕ್ಕೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರಿಲ್ಲ ಅಂತ ಹೇಳಿದ್ರು ಈಗ ಫಸ್ಟೇ ಅಕ್ಕಪಕ್ಕ ಜನ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ನಾವು ಗುಟ್ಟಾಗಿಟ್ರೆ ನೀವು ಆ ಗುಟ್ನೆ ರಟ್ ಮಾಡಕ್ ಹೋಗ್ತಾ ಇದ್ದೀರಾ? ಆಫೀಸಲ್ಲಿ ಇರೋರೆಲ್ಲ ಏನ್ ಅನ್ಕೊಳ್ಳಲ್ಲ, ನಿಮ್ಗೆ ಯಾವ್ದೋ ಒಂದ್ ಮಗು ಇದೆ ಅಂದ್ರೆ ಹೇಗ್ ನೋಡ್ತಾರೆ ಅನ್ನೋದು ನಿಮಗೆ ಒಂಚೂರು ಗೊತ್ತಾಗ್ತಾ ಇಲ್ವಾ? ಯಾರಾದ್ರೂ ಏನಾದ್ರೂ ನೋಡ್ಕೊಳ್ಳಿ, ನನ್ ಮಗನ್ ಸೇಫ್ಟಿನ ನಾನೇ ನೋಡ್ಕೋಬೇಕು. ಈ ಮನೇಲಿ ಯಾರಿದ್ದಾರೆ ನೋಡ್ಕೊಳಕ್ಕೆ? ಈಗೇನು ನಾವ್ಗಳೆಲ್ಲ ಇದೀರಾ, ಏಂತಕ್ಕೆ ಸುಮ್ನೆ ನಿಮ್ಗೇನೆ ತೊಂದ್ರೆ ಆಗುತ್ತೆ, ನನ್ ಮಗುನ ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಂಗೆ, ಸಾಕು ನಿಲ್ಲಿಸ್ರಿ, ಈ ರೀತಿ ಮಾಡ್ತಾ ಇರೋ ತಪ್ಪು. ನೀವೇನೋ ಈ ಮನೇನ ದಾಟ್ಬಿಟ್ಟು ಹೋಗ್ತೀರಾ, ಆಮೇಲೆ ದಾಟ್ಬಿಟ್ಟು ಈ ಮಗುನ ಅವ್ರ ಅಪ್ಪ ಅವ್ರ ಅಮ್ಮನ ಹತ್ರನೇ ಬಿಟ್ಬಿಟ್ ಬರ್ತೀರಾ? ಇಲ್ಲ ಅಲ್ವಾ? ಮತ್ತೆ ರಿಟರ್ನ್ ಈ ಮನೆಗ್ ಆಗ್ಬೇಕು, ಮತ್ತೆ ನೀವು ರಿಟರ್ನ್ ಈ ಮನೆಗೆ ಬರ್ಬೇಕು. ಆಗ ಅಜ್ಜಿ ತಾತನ ಅತ್ತೆ ಮಾವನ್ನ ಎದ್ರಕೊಂಡ್ ಮತ್ತೆ ಕಾಲ್ ಇಡ್ತೀರಾ? ಇಲ್ಲ ಅಲ್ವಾ? ಅವಾಗ ಇವನ್ನ ಕರ್ಕೊಂಡ್ ಎಲ್ಲಿಗ್ ಹೋಗ್ತೀರಾ ನೀವು? ಹೋಗ್ರಿ ಆಯ್ತು, ನೀವು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಇವನ್ನ ಎತ್ತಿರೋ ಅಮ್ಮ ಯಾರು ಅಂತ ಆದ್ರೂ ಹೇಳಿ ಅಂತ ಹೇಳ್ದೆ. ನಿನ್ಗೀಗ ಬೇಡ ಅಂತ ಹೇಳ್ತಾ ಇಲ್ವಾ ಕಳಾವತಿ? ಎಷ್ಟ್ ಸತಿ ಕೇಳ್ತ್ಯಾ ರೀ? ನೀವ್ ಏನು ಅಂತ ಹೇಳಿದ್ರೇನೆ ಅಲ್ವಾ ನಮ್ಗೂ ಗೊತ್ತಾಗುತ್ತೆ. ಎಷ್ಟ್ ದಿವ್ಸ ಅಂತ ಇವನ್ನ ಇಟ್ಕೊಂಡು ಆಫೀಸ್ಗೆ ಮನೆಗೆ ಆಫೀಸ್ಗೆ ಮನೆಗೆ ಅಂತ ಓಡಾಡ್ತೀರಾ? ಯಾರನ್ನಾದ್ರೂ ಕೇರ್ ಟೇಕರ್ ಅವ್ರನ್ನ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಂಗೆ, ನನ್ ಮಗುನ ನಾನ್ ನೋಡ್ಕೊಳಕ್ ಗೊತ್ತಿದೆ, ಯಾವ ಕೇರ್ ಟೇಕರು ಬೇಕಾಗಿಲ್ಲ ಅಂತ ರಾಜ್ ಸಹ ವೇಗವಾಗಿ ಹೇಳ್ತಾ ಇರ್ತಾನೆ ಅಲ್ವಾ. ಆಫೀಸ್ಗೆ ಅಂದಾಗ ಏನಂತ ಬರ್ಲಿ ರೀ, ಯಾವ ಉದ್ದೇಶಕ್ ಬರ್ಲಿ?
ಇನ್ನೂ ನಿನ್ಗೆ ನಾನು ಡಿವೋರ್ಸ್ ಕೊಟ್ಟಿಲ್ಲ ಅಲ್ವಾ? ನೀನ್ ಇನ್ನೂ ನನ್ನ ಹತ್ರ ಡಿವೋರ್ಸ್ ಈಸ್ಕೊಂಡಿಲ್ಲ. ನಿನ್ಗೆ ಅಲ್ಲಿವರೆಗೂ ಕೆಲ್ಸಕ್ ಬರೋ ಅಂತ ಅಧಿಕಾರ ನಿನ್ಗಿದೆ. ಯಾಕ್ ನೀನ್ ಬರಲ್ಲ ಅಂತಿದ್ಯಾ? ಇವತ್ತು ಡಿಸೈನ್ಸ್ ನ ಫೈನಲಿಸ್ಟ್ ಮಾಡ್ಬೇಕು ಬಾ ಅಂತ ಹೇಳ್ತಿದ್ದೆ. ನೀವು ಈ ರೀತಿ ಈ ಮಗುನ ಕರ್ಕೊಂಡ್ ಬನ್ನಿ, ನಾನು ಯಾವ ಸ್ಥಾನದಲ್ಲಿ ಇದ್ ಬರ್ಬೇಕು? ಆ ಮಗುಗೆ ಆಯಾ ಸ್ಥಾನದಲ್ಲಿ ಬರ್ಬೇಕಾ ಅಥವಾ ತಾಯಿ ಸ್ಥಾನದಲ್ಲಿ ಬರ್ಬೇಕಾ, ಇಲ್ಲ ಈ ಮಗುಗೆ ಬೇಕಾಗಿರೋ ನೋಡ್ಕೊಳಕ್ಕೋಸ್ಕರ ಬರ್ಬೇಕಾ? ನಿಮಗೇನು, ಬರೀ ನಾವು ಬಂದ್ರೆ ಅಷ್ಟೇ ಸಾಕು. ಅಲ್ಲಿ ಜನಗಳಿರೋರು ಏನೇನ್ ನಾನಾ ರೀತಿ ಅನ್ಕೊಳ್ತಾರೆ, ನಿಮ್ಗದು ತಲೆಗೆ ಹೋಗ್ತಿದ್ಯಾ ಅಂತ ಹೇಳ್ತಿದ್ದಂಗೆ ನೀನು ಡಿಸೈನರ್ ಆಗಿ ಬಾ ಅಷ್ಟೇ ಸಾಕು ಅಂತ ಹೇಳ್ತಿದ್ದಂಗೆ, ಹೋ ಡಿಸೈನರ್ ಆಗಿ ಬಂದ್ರೆ ಅವ್ರು ನನ್ನ ಚೀಪಾಗಿ ನೋಡಲ್ವಾ? ನಾನು ನಿಮ್ ಹೆಂಡ್ತಿ ಅನ್ನೋದು ಆಫೀಸಲ್ಲಿರೋರ್ಗೆಲ್ಲರಿಗೂ ಗೊತ್ತಿದೆ, ಮತ್ತೆ ನೀವು ಈ ರೀತಿ ಮಾಡ್ತಾ ಇರೋದ್ ತಪ್ಪು ಅಂತ ಹೇಳ್ತಿದ್ದಂಗೆ ನಾನ್ ಹೇಳ್ದಷ್ಟು ಕೇಳು ಬಾ ಆಫೀಸ್ಗೆ ಅಂತ ರಾಜ್ ಸಹ ಹೇಳಿ ಇನ್ನ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಇವಾಗ ಕಾವ್ಯ ಮತ್ತೆ ರಾಜ್ ಆ ಮಗುನ ಕರ್ಕೊಂಡು ಇನ್ನ ಆಫೀಸ್ ಹೊರಟಿದ್ದಾರೆ. ಈಗ ಅಲ್ಲಿ ಆಫೀಸಲ್ಲಿ ಏನಾದ್ರೂ ಗೊಂದಲ ಮತ್ತೆ ಅಕ್ಕಪಕ್ಕ ಜನ ಇರೋರು ಕಾವ್ಯನ್ಗೆ ಬೇಜಾರಾಗೋ ರೀತಿ ನಡ್ಕೊಳ್ತಾರ. ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ನಾಗವೇಣಿ ಇಬ್ರು ಸೇರಿ ಹೇಗಾದ್ರೂ ಮಾಡಿ ಈ ಮನೇಲಿ ಜಗಳಗಳನ್ನ ಹುಟ್ಟಿಸ್ಬೇಕು ಅಂತ ಇಲ್ದೇ ಇರೋ ಆರೋಪನೆಲ್ಲ ರಾಜ್ ಮೇಲೆ ಮತ್ತೆ ಕಾವ್ಯನ್ ಮೇಲೆ ಹೆತ್ತಾಕ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಅವರಿಬ್ಬರನ್ನ ಅವರು ಮನೆ ಮಂದಿಯವರೆಲ್ಲರೂ ಅವರಿಬ್ಬರನ್ನ ಬ್ಲೇಮ್ ಮಾಡ್ತಾರ. ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.